ಇಲ್ಲಿಗೆ ಬಂದಿದ್ದೆ ಯಾವ ಹುಡುಗನ ಸಲಾಗಿ?
ಗಂಡು ಹುಡುಗನ ಸಲುವಾಗಿ.
ನಿನಗ ಏನು ಬರೀ ಹೆಣ್ಣೆ ಹುಟ್ಟಿದ್ದನು ಮೊದಲು?
ಹಾಂ, ಮೂರು ಹೆಣ್ಣಾಗಿತ್ತು.
ಮೂರು ಹೆಣ್ಣಾಗಿದ್ದು. ಮೂರು ಹೆಣ್ಣು ಆದ ಸಲಾಗಿ ನಿನ್ನ ಗಂಡಸ ಮಗ ಬೇಕಾಗಿತ್ತು. ನಮ್ಮ ಬಲ್ಯಾಕ ಬಂದು ಗಂಡಸ ಮಗಂದು ಔಷಧ ತಗೊಂಡು ಹೋಗಿದ್ದೆ. ಹುಡುಗ ಯಾರು? ಇವನೇನು ಇವ?
ಹಾಂ, ಇವನೇ.
ಇಲ್ಲ ಅದಾನಲ್ಲ ಇಲ್ಲಿ.
ಹಾಂ.
ಏಸ್ ವರ್ಷ ಯಾವಾಗೇನಪ್ಪ?
ಈಗ 12, 13 ತಿಂಗಳಾಗಿದೆ.
13, 12 ತಿಂಗಳಾಯ್ತು. ಹೆಸರೇನಿಟ್ರಿ?
ರಾಘವೇಂದ್ರ.
ರಾಘವೇಂದ್ರ, ಚಲೋ ಹೆಸರು ಐತದಲ್ಲ. ಯಾವ ದಿವಸ ಹುಟ್ಟಾನವ?
ಈ ಸಂಕ್ರಮಣ.
ಸಂಕ್ರಮಣ ಕರಿ ಯಾವ ಹುಟ್ಟಾನ?
ಹಾಂ.
ಯಾರು ಯಾರ ಈ ಕಡೆ ಬಾ, ಈ ಕಡೆ. ಹಾ, ಸಂಕ್ರಮಣ ಕರೀಲಿಂದ ಹುಟ್ಟಾನ. इसको दिखाओ, ये देखो, ये हमारा दवा देने के बाद में ಮಗ ಇವಂಗ ನಾವು ಔಷಧ ಕೊಟ್ಟಿಂದ ಇವ ಹುಟ್ಟಾನ. ಕಿಡಿಗಿಡಿ ಮಾಡ್ತಾನ ಏನಪ್ಪ?
ಭಾಳ ಧಾಂಧಲಿ ಮಾಡ್ತಾನೆ.
ಭಾಳ ದಾನ್ಲಿ ಮಾಡ್ತಾನಲ್ಲ ಇವ. ಇವನ ಹೆಸರ ಏನಂತೀರಿ ಇಟ್ರಿ?
ರಾಘವೇಂದ್ರ.
ರಾಘವೇಂದ್ರ. ನಿನ್ನ ಊರು ಯಾವ್ದಪ್ಪ?
ಮನಗುಳಿ.
ಮನಗುಳಿ. ಏನು ತಾಂಡ ಏನು ಊರೇ?
ತಾಂಡ.
ತಾಂಡ. ಅದಕ್ಕೆ ಮನಗುಳಿ ತಾಂಡಕ್ಕೆ ಏನ LT number B ಬರದ ಅವನು ಏನಾರ ಇಲ್ಲ?
LT number 1 ಐತಿ.
LT number 1.
ಹಾಂ.
ನಿನಗೆ ನಾವು ಮೂರು ಮಕ್ಕಳು ಹೆಣ್ಣು ಮಕ್ಕಳಾದ ಮೇಲೆ ನಾವು ನಿನಗೆ ಔಷಧ ಕೊಟ್ಟಿದ್ದೇವೆ.
ಹಾಂ.
ನಿನಗೆ ಇದು ಗಂಡು ಮಗು ಹುಟ್ಟೈತಿ.
ಹಾಂ, ಹುಟ್ಟೈತಿ.
ನಾವು ಮೊದಲ್ ಮಂದಿಗೆ ಯಾರಿಗಾರ ಕೊಟ್ಟಿದ್ ನೋಡಿ ಬಂದಿದ್ದೆ. ಹ್ಯಾಂಗಪ್ಪ ನೀನು?
ನಾ ಯಾರಿಗೂ ನೋಡಿದ್ದಿಲ್ಲ. ನಾ ಕೇಳ್ದ ನಾ ಇಲ್ಲಿ ವಯಟಾಯ್ತಿ ಬಂದೀನಿ, ನಾ ಕೇಳ್ದಂಗ ಕೇಳಿ ನಿನಗ. ನೀ ಹ್ಞೂ ತಂದಿ ಅಷ್ಟೇ.
ನಾವು ಹ್ಞೂ ಅಂತಂದೇವಿ ನಿಮಗ. ಮೊದಲ್ ನಾವು ಗಂಡಸ ಮಗ ಆಗೋದು ಭಾಳ ಮಂದಿ ಕೊಟ್ಟಿದ್ದದ. ಅವಕ್ಕೆಲ್ಲ ಸಕ್ಸಸ್ ಆಗಿಂದೆ ನಿನಗೂ ನಾವು ಕೊಡ್ತೇವೆ ಅಂತ ಕೊಟ್ಟೇವೆ. ಹ್ಞೂ ಐತಲ್ಲ?
ಮೊದಲ್ ನಾ ಯಾರಿಗ್ ಕೇಳಿಲ್ಲ ಅನ್ನ ಯಾರಿಗೂ ಹೇಳಿ.
ನಮ್ ಪರಿಚಯ ನಿನಗ ಮಾಡ್ಕೋಬೇಕಾದ್ರೆ ನೀ ಎದ್ರ ಸಲಾಗಿ ಬಂದಿದ್ದಿ ಮೊದಲ ಹೇಳು.
ಪರಿಚಯ ಮಾಡ ನಮ್ ತಂಗಿ ಕರ್ಕೊಂಡು ಬಂದಿದೆ.
ಅವ್ರ ತಂಗಿಗೆ ಏನಾಗಿತ್ತಪ್ಪ ಅವಾಗ?
ಆವಾಗ ಎಂತ ಜಡ್ ಅದು?
HIV ಅಂತಾರ ಅದಕ್ಕೆ. HIV ಅಂತ ಹೇಳಿದ್ರು. ನೀವು ಗಾಬರಿ ಆಗಿದ್ರಿ. ನಾವು ಔಷಧ ಕೊಟ್ಟೇವಿ, ತಂಗಿಗೆ ಆರಾಮದ್ಲಕ್ಕೆ ಆರಾಮಾಗ್ಯಾಳ. ಎಲ್ಲ ರಕ್ತ ಬಿಕ್ತ ಎಲ್ಲ ಚೆಕ್ ಮಾಡಿಸಿರಿ, ಎಲ್ಲ ಆರಾಮಾಗ್ಯದ ಆಕಿಗೆ. ಆದ ಕೂಡಲೇ ನೀ ನನ್ನ ಬಲ್ಯಾಕ ಗಂಡಸ ಮಗ ಆಗೋದು ಔಷಧ ಬೇಡಿದಿ, ನಾವು ಕೊಟ್ಟೇವಿ. ಕೊಟ್ಟಿಂದ ನಿನಗೇನು ಗಂಡಸ ಮಗ ಹುಡ್ತು.
ಹುಡ್ತು.
ನಾವು ಭಾಳ ಮಂದಿ ಕೊಟ್ಟೇವು ಗಂಡಸ ಮಗ ಆಗೋ ಔಷಧಗಳು. ಏನಪ್ಪ, ಅವಕ್ಕೆಲ್ಲ ಸಕ್ಸಸ್ ಆಗ್ಯಾವಂತೆ ನಿನಗೂ ಕೊಟ್ಟಿದ್ದು. ನಾವು ಯಾಕಂದ್ರ ಪಾರಂಪರಿಕ ವೈದ್ಯರು. ನಾವು ಮೊದಲಿಂದ ತಳದ್ಲಿಂದ ನಮ್ಮ ಮುತ್ಯಾನ ಕಾಲಿನಿಂದ ನಾವು ಏನೇನು ಅವು ತಾಯ್ತಾ ಕಟ್ತೇವೆ, ಒಂದು ಸ್ವಲ್ಪ ಸ್ವಲ್ಪ ಔಷಧಗಳು ಕೊಡ್ತೇವೆ. ಅದ್ರದ್ದು ಗಂಡ ಮಗ ಆಗೋದು ನಾವು ಕೊಟ್ಟಿದ್ದು ಒಂದು ಏನಾದ್ರೂ ಫೇಲ್ ಆಗಿಲ್ಲ. ಅದ್ರ ಸಲಾಗಿ ನಿನಗೆ ನಿನ್ನ ಗಾಬರಿ ಆಗ್ಲಾಕತ್ತಿತ್ತೇನು ನಾವು ಔಷಧ ಕೊಟ್ಟಿಂದ ಏನಾರೇ ಏನಾರ ನೀ ಆಗ್ತೈತಿಲ್ಲ ಆಗ್ತೈತಿಲ್ಲ. ಯಾಕ ನೀ ಯಾಕ ಆ ಯಾಕ ನಿನಗೆವ ಗಾಬರಿ ಅಂತಿದ್ದಲ್ಲ ನೀನು?
ಹ್ಞೂನ್ರಿ.
ಇದನ್ನು ಎಣ್ಣೆ ಎಲ್ಲಿ ಆಗ್ತದಂತಿದ್ದೇನವ?
ಮತ್ ಏನ್ ಮಾಡ್ದೆ, ಮೂರ್ ಮೂರ್ ಹೆಣ್ಣಾಯ್ತು.
ಈ ಕಡೆ ಕುಂದ್ರಕ್ಕ. ಏನ್ ಮೂರ್ ಮೂರು ನಾಲ್ಕು ನಾಲ್ಕು ಆದ್ರೂ ಏನಿಲ್ಲವ, ದೇವ್ರ ಕೊಟ್ಟಿದ್ದು ಇದು ಇರ್ತೈತಿ. ನಾವು ಏನು ದೇವ್ರ ಕಡೆಯಿಂದ ಈ ಕಡೆ ಕುಂದ್ರಕ್ಕ, ಈ ಕಡೆ ಕುಂದ್ರ. ನಿನ್ಗೆ ಏನೈತಲ್ಲಕ್ಕ, ದೇವ್ರ ಕೊಟ್ಟಿದ್ದ ವರ ಇರ್ತೈತೆವ ಅದು. ಅಷ್ಟಾದ್ರೂ ನಾವ್ ಏನ್ ಮಾಡಿದ್ದೇವ, ನಿನಗೂ ಕಟ್ಟಿಗಿಸಿಂದ ತಾಯ್ತಾ ಒಂದ್ ಕಟ್ಟಿದ್ದೇವಿ. ಅವು ಆಯ್ತು, ಸಕ್ಸಸ್ ಆಯ್ತು. ಇವ್ನ್ ಕರ್ಕೊಂಡ್ ಬಂದಿರಿ ಈಗ. ಏನವ ಈಗೇನು ನಿಮ್ಮ ಊರು ಯಾವ್ದಪ್ಪ? ಊರು ಯಾವ್ದಕ್ಕ ನಿಮ್ಮದು?
ಮನಗುಳಿ.
ಮನಗುಳಿ. ನಿಮ್ಮ ತವ್ರ ಮನೆ?
ಇಂಗಳೇಶ್ವರ. ಯಾವ ತಾಂಡೆವ? 2 ನಂಬರ್ ತಾಂಡೆ. ಅವರು ಉಮೇಶ್ ಅದಾರ ಇಲ್ಲಿ ನಿಮ್ಮ ಅಪ್ಪ ಅವರು? ನಿಮ್ಮ ಅತ್ತಿ ನಿನ್ಗೆ ಹ್ಯಾಂಗ ಉಮೇಶ್ ಕಾಣಿಸ್ತಾನ ಹ್ಯಾಂಗವ? ಗಂಡಸ್ ಮಗು ಹುಟ್ಟೈತಿ, ಚಂದ ಅದಾನವ. ಏನವ? इसका एक फोटो निकालो, ये इसको निकालो थोड़ा, हाँ? ಇವಂಗೇನೈತಲ್ಲವ ಗಂಡ ಮಗು ಹುಟ್ಟಿದ್ದು. ಈಗ ಯಾರಿಗಾರೆ ಅಂಥವು ಇದ್ದು ಅಂದ್ರೆ ಏನೈತಲ್ಲ, ಯಾರಿಗಾರೆ ನಿಮ್ಗೆ ಹಂಗೆ ತಿಳಿದಿದ್ದು ಅಂದ್ರೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ರಿ. ನಾವು ಕೊಟ್ಕೋತೆ ಬಂದೇವು ನಮ್ಮ ಮುತ್ತನ ಕಾಲಿಂದ. ಬರೀ ಹೆಣ್ಣೆ ಆಗು ಅಂತದಿತ್ತಂದ್ರೆ ಗಂಡಸ್ ಮಗ ಆಗೋದು ಕೊಟ್ಟಿದ್ದೇವೆ. ನಿನ್ನ ಫೋನ್ ನಂಬರ್ ಏನಪ್ಪ?
Phone number?
ಹೇಳು.
9686039536.
ಹಾ.
ರಿಪೀಟ್.
ರಿಪೀಟ್ ಇನ್ನೊಮ್ಮೆ.
9686039536.
ಊರು?
ಮನಗುಳಿ.
ಮನಗುಳಿ. ತಾಂಡ ನಂಬರ್?
ಮನಗುಳಿ ತಾಂಡ.
ಇಲ್ಲ ಪಾಪ.
ಇಸ್ಲಾಂಪುರ್. ಮನಗುಳಿ ತಾಂಡ, ಇಸ್ಲಾಂಪುರ್. LT number ಗಿಂಬರ್ ಏನೈತೆ ಅನ್ನೋದು ಕೇಳಲಿಲ್ಲ.
ನಂಬರ್ 1.
ನಂಬರ್ 1. ಈಗ ಇದು ಆಗಿದ್ದು ಮಂದಿಗೆ ಹೇಳಪ್ಪ. ಮಂದಿಗೆ ಯಾರಿಗೆ ಒಬ್ರಿಗೊಬ್ರು ಹೇಳ್ಕೊತ ಹೋಗ್ರಿ. ನಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಐತಿ, Mujawar channel ಅಂತ ಬರ್ತೈತಿ. ಅದ್ರಾಗ Mujawar channel ಅಂತ ಹೊಡೆದೆ ಅಂದ್ರೆ, ವಾಟ್ಸಪ್ದಾಗ ಹೊಡೆದೆ ಅಂದ್ರೆ, ನಾವು ನಿಮ್ಮಂಥವ್ರು ಆದವ್ರಿಗೆ ಅಷ್ಟೇ ತೋರಿಸ್ತಿರ್ತೇವೆ, ಗಿಡಮೂಲಿಕೆನೂ ತೋರಿಸ್ತಿರ್ತೇವೆ. ಒಬ್ರಿಗೊಬ್ರಿಗೆ ಹೆಲ್ಪ್ ಆಗುವಂಥದ್ದು ಎಲ್ಲರೂ ಕೂಡಿ ಮಾಡೋನು. ನಾ ನಿನಗೇನು, ನಿನಗೆ ಬರೀ ಎಷ್ಟಿತ್ತು ಔಷಧ ಅಷ್ಟೇ ಖರ್ಚು ಕೊಡುವಪ್ಪ ಅಂದಿದ್ದೆ ನಿನಗೆ. 500ರಿಂದ 600 ರೂಪಾಯಿ ನಿಂದು ಬರೀ ಔಷಧ ಇದು ನಮಗೆ ನೀ ಕೊಟ್ಟಂಗಾಯ್ತು. ಈಗ ಏನೇನ್ ತಂದಿಯಪ್ಪ ನಮ್ಗೆ? ಉಮೇಶ್ಲಿಂದ ತಂದಿದ್ದೆ ಏನೇನ್ ತಂದಿ?
ಉಮೇಶ್ಲಿಂದ ಬರೀ ಪೇಡೆ ತಂದೀನಿ.
ಏ ಸಾಕು ನನಗೆ, ಅಷ್ಟೇ ಸಾಕು. ನೀವು ಅದು ತರ್ಲಿಕ್ಕೂ ಆಟ ಆಯ್ತು, ನೀವು ಖುಷಿ ಇದ್ರೆ ಸಾಕು. ಹಾ, ಅಷ್ಟಿದ್ರೆ ಸಾಕು, ನೀವು ಉಮೇಶ್ಲಿಂದ ಇದ್ರೆ ಸಾಕು. ಏನಪ್ಪ, ಇಷ್ಟು ಮಾಡ್ಕೇಸಿಂದ ಇದು ಮಾಡ್ಬಿಡು. ಹಾ, ನಾ ಈಗೇನು ನಿಮ್ಗೆ ಆಗಿದ್ದು ಮಂದಿಗೆ ಹೇಳ್ಕೊತ ಹೋರಿ. ನಮ್ಮ ಯೂಟ್ಯೂಬ್ ಚಾನಲ್ ಐತಿ, ನೋಡ್ಕೊತ ಹೋರಿ. हाँ, इधर लाओ, इधर लाओ, इसको थोड़ा सा दिखाओ, ऐसा ऐसा ले, इसका वीडियो करो तभी तो। ये वहाँ देख रे, वहाँ देख, ಅಲ್ಲಿ ನೋಡು. हाँ हाँ, अभी बंद कर दो।